ಮೇಡಮ್, ಹಿಂದಿನ ಜನ್ರೇಷನ್ಗೆ ನೀವು ಯಾರು ಮತ್ತು ನಿಮ್ಮ ನಟನೆ ಏನು ಎಲ್ಲವೂ ಕೂಡ ಗೊತ್ತಿರೋದು. ಬಟ್ ಈಗಿನ ಜನ್ರೇಷನ್ಗೆ I think ನಾನು ತುಂಬ ಹಿಂದೆ ಹೋಗ್ತಿಲ್ಲ, ನಾನು ಹೇಳ್ತಿರೋದು I think serial ಮಾಡೋ ಸಂದರ್ಭ ಸೀರಿಯಲ್ ನೋಡುವಂಥ ಪ್ರೇಕ್ಷಕರಿಗೆ ನೀವು ಯಾರು ಅಂತ ತುಂಬ ಚೆನ್ನಾಗಿ ಗೊತ್ತು. ಬಟ್ ಈಗಿನ ಯಂಗ್ಸ್ಟರ್ಸ್ಗಳಿಗೆ ಸೋಷಿಯಲ್ ಮೀಡಿಯಾ ಆಕ್ಟಿವ್ ಆಗಿರೋಂಥವ್ರಿಗೆ ನೀವು ಯಾರು ಅಂತ ಗೊತ್ತು. ಹಾಗಾಗಿ ಕನ್ನಡಕ್ಕೆ ಮತ್ತೆ ಕಮ್ಬ್ಯಾಕ್ ಆಗಿರೋದು ಇಲ್ಲಿನ ಅಲ್ಲಿಗೂ ಮತ್ತು ಇಲ್ಲಿಗೂ ಡಿಫ್ರೆನ್ಸ್ ಹೇಗಿದೆ ತೆಲುಗು ಮತ್ತು ಕನ್ನಡ?
ಎಲ್ಲರೂ ಒಳ್ಳೆಯವರೇ, ಎಲ್ಲರೂ ಸಪೋರ್ಟ್ ಮಾಡೋರೆ. ಡಿಫ್ರೆನ್ಸ್ ಅಂತ ನನಗೆಲ್ಲೂ ಅನಿಸ್ಲಿಲ್ಲ. ಅಲ್ಲೂ ಪ್ರೀತಿ ಸಿಕ್ಕಿದೆ, ಇಲ್ಲಿ ಇದಕ್ಕೆ ಅದಕ್ಕಿಂತ ಜಾಸ್ತಿ ಪ್ರೀತಿ ಸಿಕ್ಕಿದೆ. So I am happy everywhere. ನಾವು ಈ ಭಾರತ ಮಾತೆ ಮಕ್ಕಳು. ಸೊ ನಮಗೆ ಎಲ್ಲಿ ಹೋದರೂ ಅಂದರೆ ನಮ್ಮತನವನ್ನು ನಾವು ಕಾಪಾಡ್ಕೊಂಡು ಹೋದರೆ ಎಲ್ಲಿದ್ದರೂ ಆ ಬ್ಲೆಸ್ಸಿಂಗ್ಸ್ ಇರುತ್ತೆ. So you should be you ಅಷ್ಟೇ. ನಾವು ಯಾರಿಗೋಸ್ಕರನೂ ಏನೋ ಮಾಡಬೇಕಾಗಿಲ್ಲ, ಯಾರಿಗೋಸ್ಕರನೂ ನಾವು ಬದಲಾಗಬೇಕಾಗಿಲ್ಲ. ನಮ್ಮತನನ ನಾವು ಕಾಪಾಡ್ಕೊಂಡು ಹೋಗಬೇಕು. ಪ್ರಪಂಚ ಬಿರುಗಾಳಿ ಬರಲಿ, ಏನು ಬರಲಿ, ಸೊ ಆ ಒಂದು ದಾರಿಲಿ ಹೋಗ್ತಾ ಇದ್ದರೆ ಸತ್ಯ. ಅಂದರೆ ಎಲ್ಲರೂ ಪ್ರಪಂಚ ಕಣ್ಮುಚ್ಚಿದ್ರು ಅಲ್ಲೊಬ್ಬ ನೋಡ್ತಾ ಇರ್ತಾನೆ. ಸೊ ಅವ್ರಿಗೆ ನೀನು ಏನೊಂದು ಗೊತ್ತಿದ್ರೆ ಲಾಸ್ಟಿಗೆ ನೀವು ಹೋಗುವಾಗ ಆನ್ಸರ್ ಮಾಡಬೇಕಾಗಿರೋದು ಅಲ್ಲಿಗೆ. ಸೊ ಅದು ಒಂದೇ ನಾನು ನಂಬೋದು. ಸೊ
ನೀವು ಹೇಳಿದ್ರಿ ಬಿರುಗಾಳಿ ಬರಲಿ ಏನೇ ಬರಲಿ ಎಲ್ಲವನ್ನೂ ಕೂಡ ಹ್ಯಾಂಡಲ್ ಮಾಡ್ಕೊಂಡು ಹೋಗಬೇಕು ಅಂತೇಳಿ. ನಿಮ್ಮ ಜೀವನದಲ್ಲೂ ಪರ್ಸನಲ್ ಜೀವನದಲ್ಲೂ ಕೂಡ ಬಿರುಗಾಳಿಗಳು ಏನು ಅಲೆಗಳು ಎಲ್ಲವೂ ಕೂಡ ಬಂದಿರುತ್ತೆ. ಅದನ್ನೆಲ್ಲ ಹೇಗೆ ಹ್ಯಾಂಡಲ್ ಮಾಡ್ಕೊಂಡು ಹೋಗ್ತೀರಿ ಮೇಡಮ್, ಹೋಗಿದ್ದೀರಾ ಮೇಡಮ್?
ಹಿಂಗೆ ಆ ದೇವ್ರನ್ನ ನಂಬೋದು, ಮುಂದೆ ಹೋಗೋದು. ತಪ್ಪು ಮಾಡಿದ್ರೆ ಯೋಚನೆ ಮಾಡ್ತೀನಿ, ತಪ್ಪು ಮಾಡಲಿಲ್ಲ ಅಂದರೆ ನಾನು ಯೋಚನೆ ಮಾಡಲ್ಲ. So I know what I am, my family knows what I am, they are with me. ಅವ್ರು ಅವಾಗಲೂ ಇದ್ದರು, ಇವಾಗಲೂ ಇದ್ದಾರೆ. ಸೊ ಹಾಗಾಗಿ ನನಗೆ ಕಷ್ಟಗಳು ಅಂದರೆ ಒಂದು ಸ್ವಲ್ಪ ನೋವಾಗುತ್ತೆ, ಯಾಕೆ ಹಿಂಗೆ ಮಾಡ್ತಾರೆ, ಯಾಕೆ ಏನು ನಾನೇನು ತಪ್ಪು ಮಾಡಿದ್ದೀನಿ ಅಂತ. ಇಲ್ಲ ಸಲ್ಲದ ಮಾತುಗಳು. ಅಂದರೆ ಮೇ ಬಿ ಈಗ ಬರ್ತಿರೋ ಯೂಟ್ಯೂಬ್ ನಿನಗೆ ದುಡ್ಡು ಬೇಕು ಅಂದ್ಕೊಂಡು ನೀನು ಯಾರ್ದೋ ಜೀವನ ತೊಗೊಂಬಂದು ನೀನಲ್ಲಿ ಹಾಕಿ ನಿಂಗೆ ಇಷ್ಟ ಬಂದಿದ್ದು ಹಾಕಿದ್ರೆ, ಅಂದರೆ ಒಂದು ಮೊನ್ನೆ ಪವನ್ ಕಲ್ಯಾಣ್ ಅವ್ರು ಕೂಡ ಇದನ್ನೇ ಹೇಳಿದ್ರು, ನೀನು ಆಡೋ ಪ್ರತಿಯೊಂದು ಒಂದು ಬೆಳಿಗ್ಗೆ ನೀನು ಎದ್ದ ನಂತರದಿಂದ ರಾತ್ರಿ ಮಲಗೋವರೆಗೂ ನೀನು ಆಡೋ ಪ್ರತಿಯೊಂದು ಮಾತಿಗೂ ನೀನು ಅಲ್ಲಿ ಆನ್ಸರ್ ಮಾಡಬೇಕು. ನೀನೊಬ್ಬರನ್ನ ಒಂದು ನಾಯಿಗೆ ನೀನು ಚೀತು ಅಂದ್ರೂ ಅದಕ್ಕೆ ನೀನು ಆನ್ಸರ್ ಮಾಡಬೇಕು. ಆ karma follows you, so be very careful. ನೀನು ಸುಮ್ಮನೆ ಕಷ್ಟ, ನನಗೇನೋ ಕಷ್ಟ ಆಗ್ತಿದೆಯಲ್ಲ ಅಂತಂದರೆ ನೀನೇನೋ ತಪ್ಪು ಮಾಡಿದ್ಯಾ, ಯೋಚನೆ ಮಾಡು. ಒಬ್ಬರ ಬಗ್ಗೆ ಅನ್ಯಾಯವಾಗಿ ಸಂಬಂಧ ಇಲ್ಲದೆ ನಿನಗೇನು ಅಂತ ಗೊತ್ತಿಲ್ಲದೆ ಸುಮ್ಮನೆ ಮಾತಾಡೋದು ಯಾರ ಬಗ್ಗೆ ಆಗಿದೆ, ಯಾವ ಹೀರೋಯಿನ್ಸ್ನ ಬಿಡಲ್ಲ ನೀವು, ಯಾರನ್ನೂ ಬಿಡಲ್ಲ. ಮೇನ್ಲಿ ಯೂಟ್ಯೂಬ್ ಅಂದರೆ ಎಲ್ಲರೂ ಅಲ್ಲ, there are lots of people YouTubers, they are supporting me. But ಕೆಲವೊಂದು ಜನ ಇದ್ದಾರೆ ಅವ್ರ ಚಾನಲ್ನ ಉದ್ಧಾರ ಮಾಡ್ಕೊಡೋಕೆ ನಾನು ಹೌದಾ ಹೆಂಗೆ ಅಂತ. ಅಂದರೆ ರೀಸೆಂಟ್ಲಿ ನನ್ನ ಕಾರ್ ಬಗ್ಗೆ ಯಾರೋ ಮಾತಾಡಿದ್ರು, ಹೌದಾ ನಿನಗೆ ಹೆಂಗೆ ಗೊತ್ತು? ಅದೇ ಆ ಕಾರ್ ನನಗೆ 10 ವರ್ಷದಿಂದ ನನ್ನ ಹಸ್ಬೆಂಡ್ ಕಾರ್ ಇದು, 10 ವರ್ಷ ಹೊಸ ಕಾರ್ ತೊಗೊಂಡಿದ್ದಾರೆ, ಹೆಂಗೆ ನಂಗೆ ಗೊತ್ತಿಲ್ಲ, ನೀನು ಉತ್ತರ ಮಾಡು ಹೆಂಗೆ. ಸೊ ಅಂಥವ್ರು ನನಗೆ ತಲೆದೆ, ನಂಗೆ ಟೈಮ್ ಇಲ್ಲ ಅಷ್ಟು, ನನ್ನ ಜೀವನ ನಾನು ನೋಡ್ಕೋಬೇಕು. ಅವನು ಯಾರೋ ಬಂದು ನನಗೆ ಅಕೌಂಟಿಗೆ ದುಡ್ಡು ಹಾಕಿ ನನ್ನನ್ನು ಸಾಕ್ತಾ ಇಲ್ಲ. ಸೊ ನನ್ನ ದುಡಿಮೆ ನನ್ನ ಜೀವನ, ಮುಂದೆನೂ ನನ್ನ ಜೀವನ. ಸೊ ಹಾಗೆ
ಇದಂತೂ ತೀರಾ ಪರ್ಸನಲ್ ಪ್ರಶ್ನೆ ಅಂತ ಅನ್ಸುತ್ತೆ, ಯಾಕಂದರೆ ನೀವು ನಿಮ್ಗೆ ಸಿಗೋದು ಕೂಡ ಅಪರೂಪ. ಮತ್ತು ಸಾಮಾನ್ಯವಾಗಿ ನಿಮ್ಗೆ ಫಾಲೋ ಮಾಡ್ತೀನಿ ಅಂತ ಕೇಳಿದ್ವಿ, ನೀವು ತುಂಬ ಚಿಕ್ಕ ವಯಸ್ಸಲ್ಲೇ ಮದುವೆ ಆಗ್ತೀರಾ, 20 ವರ್ಷಕ್ಕೇ ಮದುವೆ ಆದ್ರಿ. ಬಟ್ ಈಗ ಒಂದು ಬೇರೆ ಥರದ ಒಂದು ಜೀವನ ಶುರುವಾಗಿದೆ. ಸೊ ಈ ಲೈಫ್ ಹೇಗಿದೆ ಮೇಡಮ್?
ಯಾರಾದರೂ ಒಂದು ಜೀವನವನ್ನು ಚೇಂಜ್ ಮಾಡ್ತಾರೆ ಅಂದರೆ ಅದಕ್ಕೊಂದು ರೀಸನ್ ಇರುತ್ತಲ್ವ? ಸೊ ಅದೇ ರೀಸನಿಂದನೇ ನನ್ನ ಜೀವನದ ಇನ್ನೊಂದು ಡಿಸಿಷನ್ ನಾನು ತೊಗೋಬೇಕಾಗಿ ಬಂತು. ದೇವ್ರ ದಯದಿಂದ very supportive person, very calm person, ಒಳ್ಳೆಯ ವ್ಯಕ್ತಿ. ನನಗೆ ಮೇ ಬಿ ಇವತ್ತಿಗೆ ನಾನು ನಿಮ್ಮ ಮುಂದೆ ಹೀಗೆ ಬಂದು ನಿಂತ್ಕೊಂಡಿದ್ದೀನಿ ಅಂದರೆ, ಈ ಒಂದು ಸಕ್ಸಸ್ ಸಿಕ್ಕಿದೆ ಅಂದರೆ it's because of him. So ಚೆನ್ನಾಗಿದ್ದೀನಿ, thank you. Blessings ಹಂಗೆ ಇರಲಿ.
ಇನ್ನು ಹಲ್ಕಾ ಡಾನ್ ಈ ಕಮ್ ಬ್ಯಾಕ್ ಅಂದರೆ ಒಂದು ಒಳ್ಳೆ ಸಿನಿಮಾ, ಒಂದು ಒಳ್ಳೆ ಪ್ರೊಡಕ್ಷನ್ ಸಿನಿಮಾ. I think ನೀವು ಕಂಪ್ಲೀಟಾಗಿ ಇನ್ನು ಕನ್ನಡದಲ್ಲೇ ಬ್ಯುಸಿ ಆಗ್ಬೋದು ಅಂತ ಅನ್ಸುತ್ತೆ, ಯಾಕಂದರೆ ಇಲ್ಲಿ ನಿಮಗೆ ತುಂಬ ದೊಡ್ಡ ಫ್ಯಾನ್ ಬೇಸ್ ಇದೆ.
<laughs> ಬ್ಯುಸಿ ಆಗಬೇಕು. ನಾನು ಭಾಷೆ ಆ ಡಿಫ್ರೆನ್ಸ್ ನೋಡಲ್ಲ. ಇದು ನಾವಿಲ್ಲಿ ಹುಟ್ಟು ಬೆಳೆದವರು, ನಮ್ಮವರು ನಮ್ಮ ಅಂದರೆ ಒಂದು ತಾಯಿ ಮನೆಯಲ್ಲಿ ಹೆಣ್ಮಕ್ಳನ್ನ ಮದುವೆ ಮಾಡಿಕೊಟ್ರು ತಾಯಿ ಮನೇಲಿ ಕರೆದ್ರೆ ಎಷ್ಟು ಖುಷಿ ಇರುತ್ತೆ. ಹಾಗೆ I am very happy to come and work here any time, any time. So ಅಂದರೆ ಒಂದು ಪ್ರಾಪರ್ ಅವಕಾಶಗಳು ಬೇಕು. ಬರ್ತೀನಿ ಅಂದ ತಕ್ಷಣ ಯಾವುದನ್ನು ಒಪ್ಕೋತೀನಿ ಅಂತಲ್ಲ. ನನಗೆ ನನ್ನ ಜೀವನಕ್ಕೆ ಯಾವುದು ಸೆಟ್ ಆಗುತ್ತೆ, ನನ್ನ ಎಕ್ಸ್ಪೆಕ್ಟೇಷನ್ಗೆ ಯಾವ್ದು ರೀಚ್ ಆಗುತ್ತೆ, ಒಳ್ಳೆ ಟೀಮು ಎಲ್ಲನೂ ಮುಖ್ಯ ಆಗುತ್ತೆ. ಸೊ ಅದನ್ನು ನೋಡ್ಕೊಂಡು ಮಾಡ್ತೀನಿ.
ಕೊನೆಯದಾಗಿ ಮೇಡಮ್, ಹೆಸರನ್ನು ಕೂಡ ಬದಲಾಯಿಸ್ಕೊಂಡಿದ್ದೀರಿ ನೀವು ಈಗ, ಅಂದರೆ ಸ್ವಲ್ಪ ಚೇಂಜ್ ಆಗಿದೆ, ಹಾಗಾಗಿ ಕೇಳ್ತೀನಿ, ಇವಾಗ ಏನಂತ ಹಾಕೊಂಡಿದ್ದೆ?
Jyothi Purvaj, this is my name.
Thank you.
Thank you.
So ಇದಿಷ್ಟು ಜ್ಯೋತಿ ಅವರ ಮಾತುಗಳು. ಕ್ಯಾಂಪಸ್ ನಗರ ಜೊತೆಗೆ ವಿಜಯ್ ಪಟ್ಟದಾರ್, Asianet Suvarna News, Bengaluru.
ಇದು Asianet News Network ಪ್ರಸ್ತುತಿ.